ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಇಡೀ ರಾಜ್ಯವೇ ಖುಷಿ ಪಡುವಂಥ ಸುದ್ದಿಯನ್ನು ನೀಡ್ತಾ ಇದ್ದೇನೆ ಎಂದು ಹೇಳಿ ಸದ್ದು ಮಾಡಿದ್ದಂತಹ ನಿರೂಪಕಿಯಾಗಿದ್ದಂತಹ ದಿವ್ಯಾ ವಸಂತ ಅವರ ಬಂಧನ ಆಗಿದೆ. ಆರೋಪಿ ಕೇರಳದಲ್ಲಿ ತಲೆಮರೆಸಿಕೊಂಡಿದ್ದರು. ಸುಲಿಗೆ ಪ್ರಕರಣ ಇವರ ಮೇಲೆ ಇದೆ. ಬೆಂಗಳೂರಿನ ಇಂದಿರಾನಗರ ಸೇರಿದಂತೆ ಹಲವು ಕಡೆಯ ಸ್ಪಾಗಳಲ್ಲಿ ಸುಲಿಗೆ ನಡೆಸಿದ್ದಂತಹ ಆರೋಪದಡಿ ಸುದ್ದಿವಾಹಿನಿಯ ನಿರೂಪಕಿ ಆಗಿದ್ದಂತಹ ದಿವ್ಯಾ ವಸಂತ ಅವರನ್ನು ಜೀವನ ಭೀಮಾನಗರ ಠಾಣೆ ಪೊಲೀಸರು ಕೇರಳದಲ್ಲಿ ಗುರುವಾರ ಬಂಧನ ಮಾಡಿದ್ದಾರೆ. ಆರೋಪಿಯನ್ನು ನಗರಕ್ಕೆ ಕರ್ಕೊಂಡು ಬರಲಾಗ್ತಾ ಇತ್ತು. ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಕಸ್ಟಡಿಗೆ ಪಡೆದುಕೊಳ್ಳಲಾಗ್ತದೆ ಎಂದು ಪೊಲೀಸರು ಹೇಳಿದ್ದಾರೆ. ಇಂದಿರಾನಗರ ಸ್ಪಾ ವ್ಯವಸ್ಥಾಪಕರನ್ನು ಬೆದರಿಸಿ ಹದಿನೈದು ಲಕ್ಷ ಸುಲಿಗೆಗೆ ಯತ್ನ ನಡೆಸಿದಂತಹ ಪ್ರಕರಣದಲ್ಲಿ ದಿವ್ಯಾ ಅವರು ತಲೆಮರೆಸಿಕೊಂಡಿದ್ದರು. ಇದೇ ಪ್ರಕರಣದಲ್ಲಿ ರಾಜ್ ನ್ಯೂಸ್ನ ಸುದ್ದಿವಾಹಿನಿ ಕಾರ್ಯನಿರ್ವಾಹಕ ಅಧಿಕಾರಿ ಅಂದರೆ ಸಿ ಇ ಒ ರಾಜಾನುಕುಂಟೆ ವೆಂಕಟೇಶ್ ಮತ್ತು ದಿವ್ಯಾ ವಸಂತ ಅವರ ಸಹೋದರ ಸಂದೇಶ್ ಅವರನ್ನು ಕೂಡ ಪೊಲೀಸರು ಬಂಧಿಸಿದರು. ಪ್ರಕರಣ ದಾಖಲಾದ ಮೇಲೆ ದಿವ್ಯಾ ಅವರು ಸ್ನೇಹಿತರ ನೆರವನ್ನು ಕೋರಿ ಕೇರಳಕ್ಕೆ ಪರಾರಿ ಆಗಿದ್ದರು. ಸಚಿನ್ ಮತ್ತು ಆಕಾಶ ಎಂಬುವರ ಪತ್ತೆಗೆ ಶೋಧ ಮುಂದುವರೆದಿದೆ ಎಂದು ಪೊಲೀಸರು ಮಾಹಿತಿಯನ್ನು ನೀಡಿದ್ದಾರೆ. ವೆಂಕಟೇಶ್ ಹಾಗೂ ದಿವ್ಯಾ ಅವರು ಸುಲಿಗೆ ಕೃತ್ಯಗಳಿಗೆ ವಾಟ್ಸಪ್ನಲ್ಲಿ ಸ್ಕೈ ರಿಸರ್ಚ್ ಟೀಮ್ ಹೆಸರಿನ ಗ್ರೂಪನ್ನು ರಚನೆ ಮಾಡಿಕೊಂಡಿದ್ರು. ಈ ಗ್ರೂಪ್ನಲ್ಲಿ ತಮ್ಮ ಕಾರ್ಯಸೂಚಿಗಳ ಬಗ್ಗೆ ಆರೋಪಿಗಳು ಚರ್ಚೆಯನ್ನು ಮಾಡ್ತಾ ಇದ್ರು. ಆರೋಪಿಗಳು ಒಂದು ತಂಡ ಕಟ್ಟಿಕೊಂಡು ಇತ್ತೀಚೆಗೆ ಇಂದಿರಾನಗರದ ನೂರು ಅಡಿ ರಸ್ತೆ ಹದಿನೈದನೇ ಮುಖ್ಯ ರಸ್ತೆಯ ಟ್ರೀ ಸ್ಪಾ ಆ್ಯಂಡ್ ಬ್ಯೂಟಿ ಪಾರ್ಲರ್ನ ವ್ಯವಸ್ಥಾಪಕ ಶಿವಶಂಕರ್ಗೆ ವೇಶ್ಯಾವಾಟಿಕೆ ನಡೆದಿದೆ ಎಂದು ಬೆದರಿಕೆ ಹಾಕಿ ಹಣ ಸುಲಿಗೆ ಮಾಡಲು ಪ್ರಯತ್ನವನ್ನು ಮಾಡಿದರು. ತಾಂತ್ರಿಕ ಮಾಹಿತಿಯನ್ನು ಆಧರಿಸಿ ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಪೊಲೀಸರು ಮಾಹಿತಿಯನ್ನು ನೀಡಿದ್ದಾರೆ. ವೆಂಕಟೇಶ್ ಹಾಗೂ ದಿವ್ಯಾ ತಂಡ ಕೆಲ ದಿನಗಳ ಹಿಂದೆ ಬ್ಯೂಟಿ ಪಾರ್ಲರ್ಗೆ ಈಶಾನ್ಯ ರಾಜ್ಯದ ಯುವತಿಯರನ್ನು ಕೆಲಸಕ್ಕೆ ತಗೊಂಡಿದ್ದರು. ಬಳಿಕ ಗ್ರಾಹಕರ ಸೋಗಿನಲ್ಲಿ ಸ್ಪಾಗೆ ದಿವ್ಯಾ ಅವರ ಸಹೋದರ ಸಂದೇಶ್ ಅವರು ತೆರಳಿದರು. ಈ ಮೊದಲೇ ಸ್ಪಾದಲ್ಲಿ ಕೆಲಸದಲ್ಲಿದ್ದಂತಹ ತನ್ನ ತಂಡದ ಯುವತಿ ಬಳಿಯೇ ಮಸಾಜಿಗೆ ದಿನಾಂಕ ನಿಗದಿ ಮಾಡಿದರು. ಆಗ ಕೊಠಡಿಯಲ್ಲಿ ರಹಸ್ಯ ಕ್ಯಾಮರಾವನ್ನು ಇಟ್ಟು ಗ್ರಾಹಕರು ಸಲುಗೆಯಿಂದಿರುವಂತಹ ದೃಶ್ಯಾವಳಿಗಳನ್ನು ಸಂದೇಶ್ ಅವರು ಚಿತ್ರೀಕರಣ ಮಾಡಿಕೊಂಡಿದ್ರು. ಬಳಿಕ ತನ್ನ ವಾಹಿನಿಯ ವರದಿಗಾರ್ತಿಯನ್ನು ಸ್ಪಾಗೆ ಕಳುಹಿಸಿ ವೆಂಕಟೇಶ್ ಹಣ ಸುಲಿಗೆಗೆ ಯತ್ನಿಸಿದ್ದರು ಎಂದು ಪೊಲೀಸರು ಮಾಹಿತಿಯನ್ನು ನೀಡಿದ್ದಾರೆ. ಈ ಹಿಂದೆ ಖಾಸಗಿ ಸುದ್ದಿವಾಹಿನಿಯಲ್ಲಿ ನಿರೂಪಕಿಯಾಗಿದ್ದಂತಹ ದಿವ್ಯಾ ಅವರು ಕಾರ್ಯಕ್ರಮವೊಂದರಲ್ಲಿ ಇಡೀ ರಾಜ್ಯವೇ ಖುಷಿ ಪಡೋ ಸುದ್ದಿ ಎಂದು ಹೇಳಿ ಸದ್ದನ್ನು ಮಾಡಿದರು. ಈಗ ಸುಲಿಗೆ ಪ್ರಕರಣದಲ್ಲಿ ಪೊಲೀಸರಿಂದ ಬಂಧನಕ್ಕೆ ಒಳಗಾಗಿದ್ದಾರೆ. ಧನ್ಯವಾದಗಳು.